ದೋಸೆ ಏಳ್ತಾ ಇಲ್ಲ ಅಂತ ನಾನ್ ಸ್ಟಿಕ್ ಪ್ಯಾನ್ ಬಳಸ್ತಾರೆ. ಅದು ಮೂರು ತಿಂಗಳಾದ್ಮೇಲೆ ಸ್ಟಿಕ್ಕಿಂಗ್ ಪ್ಯಾನ್ ಆಗಿ ಆ ಪ್ಲಾಸ್ಟಿಕ್ ಮೇಲೆ ಕಟ್ಟಿರೋದು ಎಲ್ಲೋಗಿದೆ? ಒಂದೊಂದು ದೋಸೆಯಿಂದ ನಿಮ್ಮ ಹೊಟ್ಟೆಗೆ ಹೋಗಿದೆ, ಕ್ಯಾನ್ಸರ್ ಬರುತ್ತೆ. ನಾನ್ ಸ್ಟಿಕ್ ಪ್ಯಾನಿಗೆ ಮೂವತ್ತು ಸಾವಿರ ಕೊಟ್ಟು ತರ್ತಿದೀವಿ. ಕಬ್ಬಿನ ಬಾಣ್ಲೆ ರಾತ್ರಿ ಎಣ್ಣೆ ಸವರ್ದು ಒಂದು ಸ್ವಲ್ಪ ಬಿಸಿ ಮಾಡಿ ನೀರು ಹಾಕಿ ಬಟ್ಟೆಯಿಂದ ಸರಿಸಿ ಒಂಚೂರು ಎಣ್ಣೆ ಹಂಗೆ ಹಟ್ಟಿ ಒಂದು ಮೂರು ದಿವಸ ಮಾಡಿದರೆ ದೋಸೆ ಅದಷ್ಟಕ್ಕದೇ ಏಳುತ್ತೆ. ಗರಿ ಗರಿ ಮಸಾಲೆ ದೋಸೆ, ಒಂದು ಹಿಡಿ ಉದ್ದಿನ ಬೇಳೆ, ಐದರಿಂದ ಆರು ಹಿಡಿ ನವಣೆ ಅಕ್ಕಿ ಹಾಕಿ ರುಬ್ಬಿ ಸಾಯಂಕಾಲ ಇಟ್ಟು ಬೆಳಗ್ಗೆ ಐದು ಗಂಟೆಗೆ ಎದ್ದು ನವಣೆ ದೋಸೆ ಹಾಕ್ಕೊಳ್ರಿ, ಅದಷ್ಟಕ್ಕದೇ ಎದ್ದು ಬರುತ್ತೆ. ಎರಡು ದೋಸೆ ತಿನ್ರಿ. ಇಲ್ಲ ನನಗೆ ಹತ್ತು ದೋಸೆ ತಿನ್ನೋ ಅಭ್ಯಾಸ ಇದೆ. ನವಣೆ ದೋಸೆ ನೀವು ಹತ್ತಲ್ಲ ಇಪ್ಪತ್ತು ತಿಂದರೂ ತೊಂದರೆ ಇಲ್ಲ. ಯಾಕಂದರೆ ರಕ್ತಕ್ಕೆ ಗ್ಲೂಕೋಸು ಐದು ಗ್ರಾಮ್ಗಿಂತ ಜಾಸ್ತಿ ಬಿಡೋದಿಲ್ಲ. ಅಂದರೆ ನಿಮ್ಮ ಹಾರ್ಟ್ಗೆ ಯಾವ ತೊಂದರೆನೂ ಯಾವತ್ತೂ ಬರೋದಿಲ್ಲ, as long as you are eating ನವಣೆ. ಇಲ್ಲ ಸರ್, ನವಣೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ತಿನ್ರಿ. ಅಕ್ಕಿ ತನ್ನ ಪಾಲು ಗ್ಲೂಕೋಸನ್ನು ದಿಢೀರಂತ ಬಿಟ್ಟು ಬಿಡುತ್ತೆ, ರಕ್ತ ಮಂದ ಆಗಿದೆ. ಸೊ ನೀವು ನವಣೆ ಆಮೇಲೆ ಎಷ್ಟು ತಿಂದರೂ ಉಪಯೋಗ ಇಲ್ಲ. ಅರ್ಥ ಆಗ್ತಾ ಇದೆಯಾ ಯಾಕೆ ಮಿಕ್ಸ್ ಮಾಡಬಾರದು ಅಂತ? ಹಾಗೆ ಈಗ two hundred and forty millets ಇವೆ. ಒಂದೊಂದು ಮಿಲೆಟ್ಟಲ್ಲಿ ಒಂದಷ್ಟು ಪ್ರಮಾಣ ನಾರಿನಾಂಶ ದೇವರು ಸುತ್ತಿದ್ದಾರೆ. ಮೋಸ ಏನಂದ್ರೆ ಇಲ್ಲಿ ಇವೆಲ್ಲ ಹಸುಗಳದು ಅಂತ ಹೇಳ್ಕೊಟ್ಟಿದ್ದ ಈ ತಜ್ಞರು. ಈ ತಜ್ಞರಿಗೆ ಇನ್ನು ಬೇರೆ ಏನೂ ಬೇಕಾಗಿಲ್ಲ, ಯಾಕಂದ್ರೆ ಅವ್ರಿಗೆ ಅಕ್ಕಿ ಗೋಧಿ ಬೆಳೆಸೋದು. ಈಗ ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳು ಇಡೀ ಪ್ರಪಂಚದಲ್ಲಿ ಒಬ್ಬರೂ ಇಲ್ಲ ಮಿಲೆಟ್ಸ್ ಮೇಲೆ ರಿಸರ್ಚ್ ಮಾಡಿರೋ. Not even one research institute exist. Two thousand seventeen ತನಕ ಹೈದರಾಬಾದಲ್ಲಿ ಒಂದು ಜೋವರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಒಂದಿತ್ತು. ಅದು ಅವರು ಹಸುಗಳಿಗೆ ಇದಕ್ಕೆ ಅದಕ್ಕೆ ಹಾಕೋದಕ್ಕೆ ಅಂತ ಅದರ ಬಗ್ಗೆ ಗಮನ ಕೊಡ್ತಾ ಇದ್ರು. Can you believe this? We are all saying scientist. Kadaba ಅಂತ ಒಂದು ಡಿಗ್ಗಿಂಗ್ ಅಲ್ಲಿ ಆಫ್ರಿಕನ್ ಕಂಟ್ರೀಸ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಸ್ ದಂತ ಅವಶೇಷಗಳಲ್ಲಿ ಸಿಗಿದ್ದು ಮಿಲೆಟ್ ಗ್ರಾಸು, ಮಿಲೆಟ್ ಧಾನ್ಯ ಬಿಟ್ಟರೆ ಇನ್ನೇನೂ ಇಲ್ಲ. ಲಕ್ಷಾಂತರ ವರ್ಷಗಳಿಂದ ಮಾನವ ಜಾತಿಗೆ ಕೈಗೆ ಸಿಗ್ತಾ ಇದ್ದಿದ್ದು ಆಹಾರ ಧಾನ್ಯಗಳು. ತುಂಬಾ ಜನ ಈ ಸೋಕಾಲ್ಡ್ ಎಕ್ಸ್ಪರ್ಟ್ಸ್ ಮಾನವ ಹುಟ್ಟಿದ ತಕ್ಷಣ ಬೇಟೆ ಆಡಿ ಮಾಂಸ ತಿಂದಿದ್ದಾನೆ ಅಂತ. ಹೂ, ಎಲ್ಲಿಂದ ಬಂತು ಐಡಿಯಾ? ಯಾವನೋ ಒಬ್ಬನು ಹೇಳಿದಾನೆ. In fact I can show you the picture of this corporate company saying meat is important ಅಂತ. ಮಾನವ ಜಾತಿ ಮೊಟ್ಟೆ ಮಾಂಸ ಒಂದು ಮಿಲಿಗ್ರಾಮ್ ಬಾಯಿಗೆ ಹೋಗಬಾರ್ದು.
ಯಾಕಂದರೆ ನಮ್ಮ ಸೂಕ್ಷ್ಮ ಜೀವಿಗಳು ಗಟ್ ಮೈಕ್ರೋಬ್ಸ್ ಅಂತ ಇರ್ತದೆ, they die. Gut microbes ಇಲ್ಲದೆ ನಿನ್ನ ಮೆದುಳೂ ಸರಿಯಾಗಿ ಕೆಲಸ ಮಾಡೋದು. ಅರ್ಥ ಆಗ್ತಾ ಇದೆ ನಾನು ಹೇಳೋದು? So you want to kill your gut microbes, eat rice, eat wheat, egg, coffee, chai, ವಾ ಲೊಟ್ಟೆ ಹಾಕ್ಕೊಂಡು. We don't have any common sense. Why? Because all these issues are being snubbed, not coming into the awareness of human consciousness. ಇಷ್ಟು ನೀರನ್ನು ಪೋಲು ಮಾಡ್ತಾ ಇದ್ದೀರಾ, ಇಷ್ಟು ರೋಗಗಳು ಬರ್ತಾ ಇವೆ, ಇಷ್ಟು ಕೆಮಿಕಲ್ಸ್ ಭೂಮಿ ಮೇಲೆ ಬಿದ್ದಿವೆ, ಅದರಲ್ಲಿದ್ದ ಗೊಬ್ಬರ ಮಾಡುವ ಸೂಕ್ಷ್ಮ ಜೀವಿಗಳನ್ನು ಸಾಯಿಸ್ತಾ ಇದ್ದೀವಿ ಅಂತ ಒಂದಕ್ಕೊಂದು ಕನೆಕ್ಟ್ ಮಾಡಿ ಹೇಳೋ ಒಬ್ಬರು ಇಲ್ಲ. ನಾನು ಮೂವತ್ತು ವರ್ಷದಿಂದ ಬಮುಡಿ ಹೊಡಿತಾ ಇದ್ದೀನಿ.